4, 3, 2, 1.
Kala Chanakya, enhance your wisdom with fun and activity.
Hi ಮಕ್ಕಳೇ, ಇವತ್ತು ಹೊಸ ಕಥೆನ ಕೇಳೋದಕ್ಕೆ ನೀವೆಲ್ಲರೂ ರೆಡಿಯಾಗಿದ್ದೀರಾ? ಅದ್ಯಾವ್ದಂದ್ರೆ ದುರಾಸೆಯ ಲೋಭ ಮತ್ತು ಆಷಾಢ ಅಂತ. ಒಂದಾನೊಂದು ಕಾಲದಲ್ಲಿ ಲೋಭ ಅನ್ನೋ ಒಂದು ದುರಾಸೆಯ ಮಹಿಳೆ ಇದ್ಲು. ಅವಳು ಒಂದು ಚಿಕ್ಕ ಮನೆಯಲ್ಲಿ ಒಬ್ಳೇ ಬಾಳ್ತಾ ಇದ್ಲು. ಲೋಭ ಯಾರನ್ನು ನಂಬ್ತಾ ಇರ್ಲಿಲ್ವಂತೆ. ಅದೇನಂದ್ರೆ ತನ್ನ ಸ್ವಂತ ಫ್ಯಾಮಿಲಿನ ನಂಬ್ತಾ ಇರ್ಲಿಲ್ಲ ಅವಳು. ಅವಳು ತುಂಬಾ ಹಣನ ಇಟ್ಕೊಂಡಿದ್ಲು, ಯಾರಿಗೂ ಕೊಡ್ತಾ ಇರ್ಲಿಲ್ಲ. ಅವಳ ಸ್ವಾರ್ಥ ಸ್ವಭಾವದ ಬಗ್ಗೆ ಹಳ್ಳಿಯವ್ರಿಗೆಲ್ಲ ಗೊತ್ತಿತ್ತು. ಮತ್ತೆ ಆಗಾಗ ಅವಳ ಬಗ್ಗೆ ತಮಾಷೆ ಮಾಡ್ತಾ ಇದ್ರಂತೆ. ಆಷಾಢ ಅನ್ನೋ ಒಂದು ಬುದ್ಧಿವಂತ ಕಳ್ಳ ಇದ್ದ. ಅವನು ಇದನ್ನೆಲ್ಲ ಚೆನ್ನಾಗಿ ಅಬ್ಸರ್ವ್ ಮಾಡ್ತಾ ಇದ್ದ. ನಾನು ಈ ಲೋಭನ ನಂಬುವಂತೆ ಮಾಡಿ ಅವಳನ್ನ ಮೋಸ ಮಾಡ್ತೀನಿ ಅಂತ ಪ್ಲಾನ್ ಮಾಡ್ದ. ಅವನು ಲೋಭನ ಮೀಟ್ ಮಾಡಿ ಮತ್ತೆ ತುಂಬಾ ಪೊಲೈಟ್ ಆಗಿ ನಡ್ಕೊಂಡ. ಅವನ ಒಳ್ಳೆಯತನನ್ನ ನೋಡಿ ಅವನನ್ನ ನಂಬಿದ್ಲು. ಆಗ ಆಷಾಢ ಒಳ್ಳೆಯ ಜೀವನವನ್ನ ನಡೆಸ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ ಅವಳನ್ನ ರಿಕ್ವೆಸ್ಟ್ ಮಾಡ್ಕೊಂಡ. ಆಗ ಲೋಭ ಅವಳ ಮನೆಗೆ ಆಷಾಢನ ಕರ್ಕೊಂಡು ಹೋದ್ಲು. ನೀನು ಒಳಗ್ ಮಲಗೋಂಗಿಲ್ಲ, ಆಚೆನೆ ಮಲಗ್ಬೇಕು ಅಂತ ಹೇಳ್ತಾಳೆ. ಒಂದಿನ ಯಾರೋ ಲೋಭನ ಫಂಕ್ಷನ್ಗೆ ಅಂತ ಕರೆದಿರ್ತಾರೆ. ಲೋಭ ತನ್ನ ಜೊತೆ ಆಷಾಢನು ಕರ್ಕೊಂಡು ಹೋಗ್ತಾಳೆ. ಆಗ ಅವರು ಫಂಕ್ಷನ್ಗೆ ಹೋಗ್ಬೇಕಾಗಿರೋ ದಾರಿಲಿ ಒಂದು ನದಿ ಸಿಗತ್ತೆ. ಆ ನದಿಲಿ ಲೋಭ ಸ್ನಾನ ಮಾಡೋದಕ್ಕೆ ಅಂತ ಹೋಗ್ತಾಳೆ. ಆಪರ್ಚುನಿಟಿನ ಉಪಯೋಗಿಸ್ಕೊಂಡು ಅದನ್ನೆಲ್ಲ ಎತ್ಕೊಂಡು ಆಷಾಢ ಅಲ್ಲಿಂದ ಓಡಿ ಹೊಟ್ಟೋಗ್ಬಿಡ್ತಾನೆ. ಲೋಭ ಸ್ನಾನ ಮುಗಿಸ್ಕೊಂಡು ಅಲ್ಲಿಗೆ ಬಂದಾಗ ಆಷಾಢನೂ ಇರಲ್ಲ, ಮತ್ತೆ ಆ ಬ್ಯಾಗಲ್ಲಿದ್ದಿದ್ದು ವಸ್ತುಗಳೆಲ್ಲ ಕಾಣೆ ಆಗ್ಬಿಟ್ಟಿರತ್ತೆ. ಅಯ್ಯೋ, ಎಂಥ ಕೆಲಸ ಆಯಿತು, ನಾನು ಇವನ ನಂಬಿಟ್ಟು ಮೋಸ ಹೋಗ್ಬಿಟ್ಟೆ ಅಂತ ಬೇಜಾರು ಮಾಡ್ಕೊತಾಳೆ. ಹಾಗಾದ್ರೆ ಮಕ್ಕಳೇ, ಈ ಕಥೆಯ ನೀತಿ ಏನು? ಈ ಕಥೆಯ ನೀತಿ, ತುಂಬ ದುರಾಸೆ ಒಂಟಿತನಕ್ಕೆ ಕಾರಣ ಆಗತ್ತೆ, ಹಾಗೆ ಆಸೆಯೇ ದುಃಖಕ್ಕೆ ಮೂಲ. ಮಕ್ಕಳೇ, ಹೇಗಿತ್ತು ಕತೆ? So please stay tuned for many more stories from our side. Thank you. Bye.
Kala Chanakya, enhance your wisdom with fun and activity. Kala Chanakya introducing activity storybook called Rainbow Stories, a unique blend of moral tales and creative fun.
This book combines engaging stories with character coloring, encouraging kids to connect with the characters through their imagination. Kids can listen to the story, watch the video, and color the main characters, creating an interactive experience. With this fun combination of listening, reading, and coloring, children will actively engage and easily remember the morals from each tale. Please contact the number above for purchasing storybooks.